ದಿನನಿತ್ಯ ನಾವು ಆಫೀಸ್ ಅಥವಾ ಹೊರಗಡೆ ಎಲ್ಲಾದ್ರೂ ಹೋದಾಗ ಬೇರೆ ಹುಡುಗಿಯರು ನಮಗೆ ಆಕರ್ಷಣೆಯುತವಾಗಿ ಕಾಣಿಸಿದಾಗ ನಾವು ಯೋಚನೆ ಮಾಡೋದು ಒಂದೇ, ಛೇ ನಾವು ಮುಖಕ್ಕೆ ಎಷ್ಟೇ ಕ್ರೀಮ್ ಇನ್ನಿತರೆ ಮಾಯಶ್ಚರೈಸರ್ಗಳನ್ನ ಹಚ್ಚಿದ್ರೂ ಈ ರೀತಿ ಮುಖದ ಚರ್ಮ ಗ್ಲೋ ಆಗಲ್ವಲ್ಲ ಅಂತ ಡೈಲಿ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಆ ಚಿಂತೆಗಳಿಗೆ ಹೇಳಿ ಗುಡ್ ಬೈ. ಯಾಕಂತಂದ್ರೆ ನಾನು ಇವತ್ತು ನಿಮಗೆ ನಿಮ್ಮ ಮುಖದ ಚರ್ಮವನ್ನ ಗ್ಲೋ ಆಗಿಸುವ ಸೀಕ್ರೆಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇದ್ರೆ N C I B Times Media, ನಾನು ಲಕ್ಷ್ಮಿ ಅರಸ್. ಎಸ್, ನಿಮ್ಮ ಮುಖದಲ್ಲಿ ಹೊಳಪು ಬೇಕಾ? ಹಾಗಾದ್ರೆ ರಾಸಾಯನಿಕಗಳಿಂದ ತುಂಬಿರುವ ಕ್ರೀಮ್ಗಳಿಗೆ ಹಣ ವ್ಯರ್ಥ ಮಾಡೋದನ್ನ ಮೊದಲು ನಿಲ್ಲಿಸಿ. ಅದರ ಬದಲು ನಿಜವಾದ ಸೌಂದರ್ಯ ಪಡೆಯಲು ನೈಸರ್ಗಿಕ ವಿಧಾನಗಳನ್ನ ಬಳಸಿ. ಹೌದು, ಈ ಉಪಕ್ರಮಗಳನ್ನ ಕುಡಿಯೋದ್ರಿಂದ ನಿಮ್ಮ ಚರ್ಮವು ಒಳಗಿನಿಂದಲೇ ಹೊಳೆಯುವಂತೆ ಮಾಡುತ್ತದೆ. ಆದ್ರಿಂದ ನೀವು ಇವುಗಳನ್ನ ಪ್ರತಿದಿನ ಒಂದು ಲೋಟವಾದ್ರೂ ಕುಡಿಯಿರಿ. ಇದರ ವೆಚ್ಚವು ಕಡಿಮೆಯಾಗಿರೋದ್ರಿಂದ ನಿಮ್ಮ ಸಮಯವನ್ನ ಉಳಿತಾಯ ಮಾಡುತ್ತೆ. ಹಾಗಾದ್ರೆ ಆ ಆರೋಗ್ಯಕರ ಸೂಪರ್ ಡ್ರಿಂಕ್ ಜ್ಯೂಸ್ಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಕ್ಯಾರೆಟ್ ಜ್ಯೂಸ್. ಇದು ನಿಮ್ಮನ್ನ ಯುವಕರನ್ನಾಗಿ ಕಾಣುವಂತೆ ಮಾಡುತ್ತದೆ. ಇದರಿಂದ ನೀವು ನಲವತ್ತು ವರ್ಷ ವಯಸ್ಸಿನವರಾಗಿದ್ರೂ ನಿಮ್ಮ ವಯಸ್ಸು ನಿಮ್ಮ ಮುಖದಲ್ಲಿ ಕಾಣಿಸೋದಿಲ್ಲ. ಕ್ಯಾರೆಟ್ಗಳಲ್ಲಿ ಬೀಟಾ ಕ್ಯಾರೋಟಿನ್ ಸಮೃದ್ಧವಾಗಿದೆ. ಇದು ಚರ್ಮವನ್ನ ಯೌವನದಿಂದ ಮತ್ತು ಸುಕ್ಕುಗಳಿಂದ ಮುಕ್ತವಾಗಿರಿಸುತ್ತದೆ. ಇನ್ನು ಚರ್ಮದ ಗೆರೆಗಳು, ಕಪ್ಪು ಕಲೆಗಳನ್ನ ಕಡಿಮೆ ಮಾಡಲು ಕ್ಯಾರೆಟ್ ಜ್ಯೂಸ್ ಕುಡಿಯಲು ಪ್ರಾರಂಭಿಸಿ. ಸೌತೆಕಾಯಿ ಮತ್ತು ಪಾಲಕ್ ರಸ ಮುಖವನ್ನ ತೇವಾಂಶದಿಂದ ಇರಿಸಿಕೊಳ್ಳಲು ಒಣ ಚರ್ಮ ಸಮಸ್ಯೆ ಇರುವವರಿಗೆ ಇದು ಒಂದು ಪವಾಡ. ಸೌತೆಕಾಯಿಗಳು ನೀರಿನ ಅಂಶ ಮತ್ತು ವಿಟಮಿನ್ ಸಿ ಮತ್ತು ಕೆ ಯಲ್ಲಿ ಅಧಿಕವಾಗಿವೆ. ಇದು ಮುಖದಿಂದ ಶುಷ್ಕತೆಯನ್ನ ತೆಗೆದುಹಾಕಿ ಮುಖವನ್ನ ಹೊಳೆಯುವಂತೆ ಮಾಡುತ್ತದೆ. ಇದಕ್ಕೆ ಪಾಲಕ್ ಸೇರಿಸೋದ್ರಿಂದ ಇನ್ನೂ ಹೆಚ್ಚಿನ ಜೀವಸತ್ವಗಳ ಶಕ್ತಿಯು ಸಹ ದೊರೆಯುತ್ತದೆ. ಇದರ ಪಾಕವಿಧಾನವು ಸೌತೆಕಾಯಿ, ಮೂಲಂಗಿ, ಪಾಲಕ್ ಮತ್ತು ಕರಿಬೇವಿನ ಎಲೆಗಳನ್ನ ಮಿಶ್ರಣಗಳ ಜ್ಯೂಸ್ ಕುಡಿಯಿರಿ. ಬೀಟ್ರೂಟ್ ರಸ ರಕ್ತವನ್ನ ಶುದ್ಧೀಕರಿಸುವ ಜೊತೆಗೆ ಬೀಟ್ರೂಟ್ ರಸವು ನಿಮ್ಮ ಮುಖ ಹೊಳೆಯುವಂತೆ ಮಾಡುತ್ತದೆ. ಆದ್ರಿಂದ ಇದು ರಕ್ತದಲ್ಲಿನ ಮಾಲಿನ್ಯದ ಕಾರಣದಿಂದ ಮಂಕಾಗಿರುವ ನಿಮ್ಮ ಮುಖವನ್ನ ಹೊಳೆಯುವಂತೆ ಮಾಡುತ್ತದೆ. ಇದರ ಪಾಕವಿಧಾನವು ಬೀಟ್ರೂಟ್ ಅನ್ನ ಮಿಕ್ಸರ್ನಲ್ಲಿ ಪುಡಿ ಮಾಡಿ ಅದರ ನಂತರ ರಸವನ್ನ ಸೋಸಿ ಕುಡಿಯಿರಿ. ಸ್ವಲ್ಪ ಜೇನುತುಪ್ಪದೊಂದಿಗೆ ಸವಿದರೆ ಇನ್ನು ರುಚಿಕರವಾಗಿರುತ್ತದೆ. ಹಾಗೆ ನಿಮ್ಮ ಮುಖ ಹೊಳೆಯಲು ಸಹಾಯ ಮಾಡುತ್ತದೆ. ಇನ್ನು ಟೊಮೆಟೊ ರಸ, ಬಿಸಿಲಿನಲ್ಲಿ ನಿಮ್ಮ ಮುಖ ಕಪ್ಪಾಗುತ್ತಿದ್ಯಾ? ಹಾಗಾದ್ರೆ ಇದಕ್ಕೆ ಇಲ್ಲಿದೆ ಸುಲಭ ಪರಿಹಾರ. ಟೊಮೆಟೊದಲ್ಲಿ ಲೈಕೋಫಿನ್ ಇದ್ದು ಇದು ಕಪ್ಪು ಕಲೆಗಳು ಮತ್ತು ಸೂರ್ಯನ ಬೆಳಕಿನಿಂದ ಉಂಟಾಗುವ ಚರ್ಮದ ಹಾನಿಯನ್ನ ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಇದನ್ನ ನಿಮ್ಮ ಮುಖದ ಮೇಲೆ ಉಜ್ಜೋದ್ರಿಂದ ನಿಮಗೆ ಉತ್ತಮ ಫಲಿತಾಂಶವೂ ಸಿಗುತ್ತದೆ. ಇದರ ಪಾಕವಿಧಾನವು ಟೊಮೊಟೊವನ್ನ ಬ್ಲೆಂಡರ್ನಲ್ಲಿ ಪುಡಿ ಮಾಡಿ ನಂತರ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಕುಡಿಯಿರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಕಿತ್ತಳೆ ಹಣ್ಣಿನ ರಸ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯಿರೆಂದು ನಮ್ಮ ಅಜ್ಜಿಂದಿರು ಹೇಳ್ತಿದ್ದ ಮಾತು ನೆನಪಾಗ್ತಿದ್ಯಾ?
ಎಸ್, ಅವರು ಹೇಳುತ್ತಿದ್ದ ಮಾತು ನಿಜವಾಗಿಯೂ ಸತ್ಯವಾಗಿಯೇ ಇದೆ. ಆದ್ರಿಂದ ವಿಟಮಿನ್ ಸಿ ಸಮೃದ್ಧವಾಗಿರುವ ಕಿತ್ತಳೆ ಹಣ್ಣಿನ ರಸವನ್ನ ನೀವೇನಾದ್ರೂ ಕುಡಿದರೆ ನಿಮ್ಮ ಒಣ ಚರ್ಮವನ್ನ ನಿವಾರಿಸಿ ಹೊಳಪನ್ನ ನೀಡುತ್ತದೆ. ಪರಂಗಿ ಮತ್ತು ಅನಾನಸ್ ಜ್ಯೂಸ್. ಒಂದು ವಿಷಯವನ್ನ ಮೊದಲು ತಿಳಿದುಕೊಳ್ಳಿ, ಅದು ಏನಂದ್ರೆ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿದ್ರೆ ನಿಮ್ಮ ಮುಖ ಹೊಳೆಯುತ್ತದೆ ಎನ್ನುವುದು. ಹೌದು, ನಿಮ್ಮ ದೇಹದಲ್ಲಿ ಮೊಡವೆಗಳು ಮತ್ತು ಕಪ್ಪು ಚುಕ್ಕೆಗಳು ಜೀರ್ಣಕ್ರಿಯೆಯ ಸಮಸ್ಯೆಗಳಿಂದ ಉಂಟಾಗುತ್ತವೆ. ನೀವು ಸೇವಿಸುವ ಆಹಾರಗಳು ಸರಿಯಾಗಿ ಜೀರ್ಣವಾಗದಿದ್ದರೆ ಮುಖವು ಮಂದವಾಗಿ ಕಾಣುತ್ತದೆ. ಆದ್ರಿಂದ ಪಪ್ಪಾಯ ಮತ್ತು ಅನಾನಸ್ ಜೀರ್ಣಕ್ರಿಯೆಯನ್ನ ಸುಧಾರಿಸುವ ಕಿಣ್ವಗಳನ್ನ ಹೊಂದಿರುವ ಕಾರಣದಿಂದ ಪ್ರತಿದಿನವೂ ಮುಂಜಾನೆ ಈ ಜ್ಯೂಸನ್ನ ಕುಡಿಯಿರಿ. ಇದರ ಪಾಕವಿಧಾನವನ್ನ ನೋಡೋದಾದ್ರೆ ಪರಂಗಿ ಹಣ್ಣನ್ನ ಬ್ಲೆಂಡರ್ನಲ್ಲಿ ಬೆರೆಸಿ ಕುಡಿಯಿರಿ. ಮಹತ್ವದ ವಿಷಯವೆಂದ್ರೆ ಇದಕ್ಕೆ ಸಕ್ಕರೆ ಸೇವಿಸಬೇಡಿ. ಕೇವಲ ಜ್ಯೂಸ್ ಸಾಕೆ, ನೀರನ್ನ ಸಹ ಕುಡಿಯಬೇಕು. ಅದರಂತೆ ನೀವು ಕುಡಿಯಬೇಕಾದ ನೀರಿನ ಪ್ರಮಾಣದ ಮೇಲೆ ನಿಮ್ಮ ಚರ್ಮವು ಹೊಳೆಯುವ ಸಾಧ್ಯತೆ ಕೂಡ ಇದೆ. ಅದರಂತೆ ಇಪ್ಪತ್ತು ಕೆಜಿ ತೂಕ ಇರುವವರಿಗೆ ಒಂದು ಲೀಟರ್ ನೀರು ಕುಡಿಯಬೇಕು ಎನ್ನಲಾಗಿದೆ. ಅಂದ್ರೆ ಅರವತ್ತು ಕೆಜಿ ತೂಕ ಇರುವವರಿಗೆ ಮೂರು ಲೀಟರ್ ನೀರು ಕುಡಿಯೋದು ಉತ್ತಮ. ಇದರೊಂದಿಗೆ ಮತ್ತೊಂದು ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ನಿಂಬೆ ಹಣ್ಣನ್ನ ಬಿಸಿ ನೀರಿಗೆ ಸೇವಿಸಿ ಕುಡಿಯೋದ್ರಿಂದ ನಿಮ್ಮ ಮುಖದ ಚರ್ಮದ ಹೊಳಪು ಇನ್ನಷ್ಟು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ತಿಳಿಸಿ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ Subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ Subscribe ಮಾಡಿ.